Sanjevani.
ಮುಖ್ಯಮಂತ್ರಿಗಳು ಒಂದು ಸ್ಪಷ್ಟ ಸೂಚನೆಯನ್ನು ಕೊಟ್ಟಿದ್ದಾರೆ ನಿನ್ನೆ Cabinet ನಲ್ಲಿ. ಎಚ್ ಕೆ ಪಾಟೀಲ್ರಿಗೆ, ಕಾನೂನು ಸಚಿವರಿಗೆ, ಗೃಹ ಸಚಿವರು ಪರಮೇಶ್ವರ್ ಅವ್ರಿಗೆ, ಕಂದಾಯ ಸಚಿವರು ಆದಂಥ ಕೃಷ್ಣ ಬೈರೇಗೌಡ ಅವ್ರಿಗೆ ಸ್ಪಷ್ಟವಾದಂಥ ಸೂಚನೆ ಕೊಡ್ತಾರೆ. ಇದನ್ನು ಅತಿಯಾದಂಥ ಇದೊಂದು ಹಾವಳಿ ಇದಾಗಿದೆ ಮೈಕ್ರೋ ಫೈನಾನ್ಸು. ಇದನ್ನು ಅತ್ಯಂತ ಕಠಿಣ ಕ್ರಮಗಳನ್ನು ತಗೊಳ್ಳೋದಲ್ಲದೆ ಇದಕ್ಕೆ ಒಂದು ಭಾಳ ಬಲಿಷ್ಠವಾದಂಥ ಕಾನೂನನ್ನು ತರುವಂಥದ್ದನ್ನು ಮುಖ್ಯಮಂತ್ರಿಗಳು ಭಾಳ ಗಂಭೀರವಾಗಿ ಇವತ್ತಿನ ದಿವಸ ನಿನ್ನೆ ತಿಳಿಸಿದ್ದಾರೆ. ನಮ್ಮ ಸಮಕ್ಷಮ ಎಲ್ಲ Cabinet ಸದಸ್ಯರ ಮುಂದೆ ತಿಳಿಸಿದ್ದಾರೆ. ಆ ಪ್ರಕಾರವಾಗಿ ನಮ್ಮ ಸರ್ಕಾರ ಭಾಳ ಕಠಿಣವಾದಂಥ ಕ್ರಮಗಳನ್ನು ತೆಗೆದುಕೋತೀವಿ, ಕಠಿಣವಾದಂಥ ಕಾನೂನನ್ನು ತರ್ತೀವಿ ಈ ಮೈಕ್ರೋ ಫೈನಾನ್ಸ್ಗಳನ್ನ ನಿಯಂತ್ರಣ ಮಾಡಲಿಕ್ಕೆ.
ಸರ್, kumaraswamy ಅವರು ತಾವು ಅಧಿಕಾರದಲ್ಲಿದ್ದಾಗ ಒಂದು ಕಾನೂನು ಬಿಲ್, kumaraswamy ಅವರು ಇದರದ್ದೇ microfinance ಸಂಬಂಧದ ಬಿಲ್ ತಂದಿದ್ದಾನೆ.
ಯಾವ ಬಿಲ್ ಅಂದ್ರೆ? ಹೌದಾ? ಮತ್ತು ಆ ಬಿಲ್ ತಂದಿದ್ರೆ ಮತ್ತೆ ಏನಾಯ್ತು ಅಂತದ್ದು? ಆ ಬಿಲ್ಲದ ಪರಿಣಾಮ ಏನಾಗಿದೆ?
ಅದೇ ರಾಜ್ಯ ಸರ್ಕಾರ ಹೇಳ್ಬೇಕು ಆ ಬಿಲ್ ಬಗ್ಗೆ ಅಂತ ಹೇಳಿ.
ಆ ಬಿಲ್ ಬಗ್ಗೆನಾ? ಈಗ ನಾವು ಕಟ್ಟು ಆ ಬಿಲ್ ವರ್ಕ್ ಆಗ್ತಿಲ್ಲ ಅಂತ ಹೇಳ್ಬಿಡು ಅವ್ರಿಗೆ, ಅದಕ್ಕೆ ಹೆಂಗೆ ಆಗ್ತಾಯಿದೆ ಅಂಥೇಳಿ. ಅವ್ರ ಬಿಲ್ ವರ್ಕ್, ನಿಮ್ಮ ಬಿಲ್ ವರ್ಕ್ ಆಗ್ತಾಯಿಲ್ಲ, ಅದಕ್ಕೆ ಕಠಿಣವಾದಂಥ ಒಂದು ತರುವಂಥ ಮಾಡ್ತಾಯಿದ್ದೀವಿ.
ಸರಿ.
ಇದು ಭಾಳ ಗಂಭೀರವಾಗಿ ಹೇಳ್ತದೆ. ನಾನು ಮುಖ್ಯಮಂತ್ರಿಗಳು ಭಾಳ, ನಾನು ಇದರಲ್ಲಿ ಲಘುವಾಗಿ ಮಾತಾಡೋಕ್ಕೆ ಬಯಸೋದಲ್ಲ, ಮುಖ್ಯಮಂತ್ರಿಗಳು ಭಾಳ ಗಂಭೀರವಾಗಿ ಇದನ್ನು ಮಟ್ಟ ಹಾಕಬೇಕು, ಇದನ್ನು ಈ ರೀತಿ ಇದು ಆಗಬಾರ್ದು, ಆ ರೀತಿ ಕ್ರಮಗಳನ್ನ ಕಲ್ತ್ಕೋತೀವಿ. ಮುಖ್ಯಮಂತ್ರಿಗಳ ಪರಮಾಧಿಕಾರ, ಸಂಪುಟ ವಿಸ್ತರಣೆ ಯಾರ್ದು ಇರ್ತದೆ?
ಸೇಮ್.
ಮುಖ್ಯಮಂತ್ರಿ ಪರ. ನಾನು ಕೇಳಿದ್ರೆ ನಾನು ಹೇಳಕ್ಕೆ ಹೋದೆ CM ಅವರು, ಹೈಕಮಾಂಡ್ ಅವರು.
ಸರ್, ಏನೊಂದು vijayapura ಮೇಯರ್, ಉಪ ಮೇಯರ್.
ಸರ್, ನಾಳೆ ಮೇಯರ್ ಚುನಾವಣೆ ಇದೆ ಸರ್. ಮೇಯರ್ ಚುನಾವಣೆ ಇದೆ.
ಇದು ಆಯಿತು, ಚುನಾವಣೆ ಆಗ್ತದೆ, ನೋಡೋಣಲ್ಲ, ಗೊತ್ತಾಗ್ತದೆ,
ಈಗ ಸರ್, ಬಿಜೆಪಿ ಈಗ MLCಗಳನ್ನ ಕೆಲವೊಂದು ಮತದಾರನಾಗಿ ಮಾಡಿ ಸಂಖ್ಯಾಬಲ ಹೆಚ್ಚಿಸಿಕೊಂಡು.
ಮಾಡಿದಾರೆ. ನೀವು ನಾಲ್ಕು ಮಂದಿ, congress ನಾಲ್ಕು ಮಂದಿ ಮಾಡಿದ್ರಿ.
ನಡೀತಿರ್ತದೆ ಇವೆಲ್ಲನೂ ಕೂಡ ಇದರಲ್ಲಿ. ಅದಕ್ಕೆ ನೋಡೋಣ, ನಾಳೆ ಚುನಾವಣೆ ಆಗ್ತದೆ.